Hi friends, welcome back to my channel. ನಾನು ರಮ್ಯಾ. ಇವತ್ತು ನಾನು ನನಗೆ ಅಂತಲೇ ಒಂದು ಡ್ರೆಸ್ನ ಸ್ಟಿಚ್ ಮಾಡ್ತಾ ಇದ್ದೀನಿ. ಅದಕ್ಕೆ ನಾನಿಲ್ಲಿ ಪಿಸ್ತಾ ಕಲರ್ದೊಂದು ಪೀಸ್ ತರಿಸಿದ್ದೆ. ತುಂಬ ದಿನ ಆಯಿತು ಈ ಪೀಸ್ನ ತರಿಸಿಟ್ಟು. ಪ್ಲೈನ್ ಇದೆ, ಏನು ಡಿಸೈನ್ ಇಲ್ಲ. ಅದಕ್ಕೆ ನಾನು ಡಿಸೈನ್ ಮಾಡಿ ಸ್ಟಿಚ್ ಮಾಡೋಣ, ಸಿಂಪಲ್ಲಾಗಿ ಒಂದು ವರ್ಕ್ ಮಾಡಿ ಸ್ಟಿಚ್ ಮಾಡಿದರೆ ಚೆನ್ನಾಗಾಗುತ್ತೆ ಅಂತ ಹೇಳಿ ಅಂದ್ಕೊಂಡು ಈ ಪೀಸ್ನ ತರಿಸಿಟ್ಟಿದ್ದೆ. ತುಂಬ ದಿನ ಆಯಿತು. ಇವತ್ತು ಈ ಡ್ರೆಸ್ಗೆ ಟೈಮ್ ಬಂದಿದೆ. ಯಾಕೆ ಅಂದರೆ ತುಂಬ ಡೈ ಟೈಮ್ ಆಯಿತು ಈ ಪೀಸ್ನ ತರಿಸಿಟ್ಟು. ನೆಕ್ಕಿಗೆ ಒಂದು ಸಿಂಪಲ್ ಡಿಸೈನ್ ಮಾಡಿ ಲೇಸ್ ಇಟ್ಟು ಅದಕ್ಕೆ ವರ್ಕ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನಿವಾಗ ಈ ಡ್ರೆಸ್ನ ಸ್ಟಿಚ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಅಲ್ಲಿ ಅಳತೆ ಮಿಸ್ ಮಾಡಿದೆ, ಅದಕ್ಕೋಸ್ಕರ ನಾನಿಲ್ಲಿ ಎರಡೆರಡು ಸತಿ ಮಾರ್ಕ್ ಮಾಡಿದ್ದೀನಿ. ನೆಕ್ಕನ್ನು ವಿ ನೆಕ್ಕಿಟ್ಟೆ. ವಿ ನೆಕ್ಕಲ್ಲಿ ಒಂದು ಸ್ವಲ್ಪ ಗ್ಯಾಪ್ ಬಿಟ್ಟರೆ ಮಧ್ಯದಲ್ಲಿ ಲೇಸ್ ಇಡೋಕ್ಕಾಗುತ್ತಲ್ಲ, ಅದಕ್ಕೋಸ್ಕರ ನಾನಿಲ್ಲಿ ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಬಿಟ್ಟು ಮಾರ್ಕ್ ಮಾಡಿದ್ದೀನಿ. ವಿ ನೆಕ್ಕಿಗೆ ಸ್ವಲ್ಪ ಡೀಪ್ ಇಟ್ಟಿದ್ದೀನಿ, ಯಾಕೆಂದರೆ ವಿ ನೆಕ್ ಸ್ವಲ್ಪ ಹತ್ರದಲ್ಲಿ ಕ ಹತ್ರ ಕಾಣಿಸುತ್ತಲ್ಲ ಸ್ಟಿಚ್ ಆದಮೇಲೆ, ಅದಕ್ಕೋಸ್ಕರ ಸ್ವಲ್ಪ ಡೀಪ್ ಇಟ್ಟೆ, ಒಂದು ಏಳು ಇಂಚ್ ಡೀಪ್ ಇಟ್ಟಿದ್ದೀನಿ. ಇದಕ್ಕೆ ನಾನು ಆಫ್ ವೈಟ್ ಥ್ರೆಡ್ಡಲ್ಲಿ ವರ್ಕ್ ಮಾಡೋಣ ಅಂತೇಳಿ ಆಫ್ ವೈಟ್ ಕಲರ್ದೇ ಥ್ರೆಡ್ ತೊಗೊಂಬಂದಿದ್ದೀನಿ. ಹಾಗೆ ಒಂದು ಆಫ್ ವೈಟ್ ಕಲರ್ದೇ ಲೇಸ್ ತೊಗೊಂಬಂದಿದ್ದೀನಿ. ಬ್ಯಾಕಲ್ಲಿ ನಾನು ಜಾಸ್ತಿ ಡೀಪ್ ಏನು ಇಟ್ಟಿಲ್ಲ, ಎರಡು ಇಂಚ್ ಡೀಪ್ ಇಟ್ಟಿದ್ದೀನಿ ಅಷ್ಟೇ. ಕ್ಲೋಸ್ ಇರಲಿ ಅಂತ ಹೇಳಿ ಕ್ಲೋಸ್ ನೆಕ್ಕೆ ಇಟ್ಟಿದ್ದೀನಿ. ನನ್ನ ಚಾನೆಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನೆಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಅಗತ್ಯ, ಯಾಕೆ ಅಂದರೆ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋ ಹಾಕೋದಕ್ಕೋಸ್ಕರ. ಪ್ಲೀಸ್ ನನ್ನ ಚಾನೆಲ್ನ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಾನಿಲ್ಲಿ ಪೇಪರ್ ಕ್ಯಾನ್ವಾಸ್ ಇಟ್ಟು ಫಸ್ಟಿಗೆ ಉಲ್ಟಾ ಮಾಡಿಕೊಂಡೆ. ಆಮೇಲೆ ಅದಕ್ಕೆ ಲೇಸ್ ಇಡೋಣ ಅಂತ ಹೇಳ್ಬಿಟ್ಟು ಒಳಗಡೆಯಿಂದ ಪೇಪರ್ ಕ್ಯಾನ್ವಾಸಿಗೆ ಅಟ್ಯಾಚ್ ಮಾಡಿ ಲೇಸ್ ಇಡ್ತಾ ಇದ್ದೀನಿ. ಲಾಸ್ಟಿಗೆ ಡ್ರೆಸ್ಸು ತುಂಬಾ ಚೆನ್ನಾಗಾಗಿದೆ, ಗ್ರ್ಯಾಂಡ್ ಲುಕ್ ಆಗಿದೆ. ಹೇಗಾಗಿದೆ ಅಂತ ನಿಮಗೆ ಹೇಗೆ ಅನ್ನಿಸ್ತು ಅಂತ ಪ್ಲೀಸ್ ಒಂದು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಈ ಪೀಸ್ ಸ್ವಲ್ಪ ಶೈನಿಂಗ್ ಆಗಿದೆ, ಸಿಲ್ಕ್ ಥರ ಸ್ವಲ್ಪ ಶೈನಿಂಗ್ ಆಗಿದೆ, ನೋಡೋಕ್ಕೂ ಚೆನ್ನಾಗಿದೆ. ಹಾಗಾಗಿ ಇದರಲ್ಲಿ ಟಾಪ್ ಸ್ಟಿಚ್ ಮಾಡೋಣ ಅಂತಲೇ ಅಂದ್ಕೊಂಡಿದ್ದೆ ತರಿಸುವಾಗಲೇ, ಟಾಪ್ ಮತ್ತು ಬಾಟಮ್ ಸ್ಟಿಚ್ ಮಾಡೋಣ ಅಂತ. ಇದಕ್ಕೆ ಮ್ಯಾಚ್ ಆಗಿರೋ ವೇಲ್ ನನ್ನ ಹತ್ರ ಇತ್ತು ಆಫ್ ವೈಟ್ ಕಲರ್. ಹಾಗಾಗಿ ನಾನು ಇದಕ್ಕೆ ಆಫ್ ವೈಟ್ ಕಲರ್ ಥ್ರೆಡ್ಡಲ್ಲಿ ವರ್ಕ್ ಮಾಡಿದರೆ ಆ ವೇಲ್ ಮ್ಯಾಚ್ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಆಫ್ ವೈಟ್ ಥ್ರೆಡ್ಡಲ್ಲೇ ವರ್ಕ್ ಮಾಡ್ತಾ ಇದ್ದೀನಿ. ಈ ಪೀಸಿಗೆ ಪರ್ ಮೀಟರ್ ಸೆವೆಂಟಿ ರುಪೀಸ್ ಇತ್ತು, ಅವರು ಆಫರಲ್ಲಿ ಸೇಲ್ ಮಾಡ್ತಾ ಇದ್ದಿದ್ದು. ಹಾಗಾಗಿ ನಾನು ಇದು ಪನ್ನ ಸ್ವಲ್ಪ ದೊಡ್ಡ ಇತ್ತು, ಅರವತ್ತು ಇಂಚ್ ಪನ್ನ, ಹಾಗಾಗಿ ಎರಡೂವರೆ ಮೀಟ್ರ್ ತರಿಸಿದ್ದೆ. ಪ್ಯಾಂಟ್ಗೆ ಮತ್ತು ಟಾಪ್ಗೆ ಎರಡಕ್ಕೂ ಸಾಕಾಯಿತು ಎರಡೂವರೆ ಮೀಟ್ರ್. ನಾನು ಅರ್ಧ ಎಂಬ್ರಾಯ್ಡ್ರಿ ಮಾಡಿದ್ದೆ, ಅದನ್ನು ವೀಡಿಯೋ ಮಾಡಿ ಇಟ್ಕೊಂಡಿರಲಿಲ್ಲ. ಅಂದರೆ ವೀಡಿಯೋ ಮಾಡಿದ್ದೆ, ಅದು ಆನ್ ಮಾಡೋಕ್ಕೆ ಮರ್ತೋಗಿತ್ತು. ಹಾಗಾಗಿ ಇವಾಗ ನಾನು ನಿಮಗೆ ವಿ ಇಷ್ಟು ವರ್ಕ್ ಆಗಿದೆ ಅಂತ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ.
ಉಳ್ದಿರೋದನ್ನ ವೀಡಿಯೋ ಮಾಡಿ ಹಾಕಿದ್ದೀನಿ. ನಾನಿಲ್ಲಿ ಕರ್ವು ಥರ ಡಿಸೈನ್ ಮಾಡಿ ಅದ್ರ ಮಧ್ಯದಲ್ಲಿ ಮೂರು ಲೀಫ್ನ ಬಿಡಿಸ್ತಾ ಇದ್ದೀನಿ. ಇದಾದರೆ ಸ್ವಲ್ಪ ಬೇಗ ಆಗುತ್ತೆ, ಹಾಗೆ ಈಸಿ ಇದೆ ಅಲ್ಲ, ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಇದೇ ಡಿಸೈನ್ನ ನಾನಿಲ್ಲಿ ಮಾಡ್ತಾ ಇದ್ದೀನಿ. ಅದಕ್ಕೆ ನಾನು ಶುಗರ್ ಬೀಡ್ಸ್ ಹಾಕಿದ್ದೆ. ಮಧ್ಯೆ ಮಧ್ಯೆ ಶುಗರ್ ಬೀಡ್ಸ್ ಕೊಟ್ಟರೆ ಸ್ವಲ್ಪ ಶೈನಿಂಗ್ ಆಗಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಶುಗರ್ ಬೀಡ್ಸ್ನ ಇಟ್ಟಿದ್ದೀನಿ. ನನಗೆ ಈ ಪೀಸ್ ಒಂದು ಇನ್ನೂರು ರೂಪಾಯಿ ಒಳಗೇನೆ ಸಿಕ್ಕಿದೆ. ಆಫರಲ್ಲಿ ತರಿಸಿದ್ರಿಂದ ಎಪ್ಪತ್ತು ರೂಪಾಯಿ ಮೀಟ್ರಲ್ಲಿ ಕೊಟ್ಟಿದ್ದವರು. ನನಗೆ ಈ ಪೀಸ್ ಪ್ಯಾಂಟ್ ಮತ್ತು ಟಾಪ್ ಎರಡೂ ಸೇರಿ ಒಂದು ನೂರ ನಲವತ್ತೈದು ನೂರ ಐವತ್ತು ರೂಪಾಯಿ ಬಿದ್ದಿದೆ. ಶಿಪ್ಪಿಂಗ್ ಚಾರ್ಜೆಲ್ಲ ಸೇರಿ ಇನ್ನೂರು ರೂಪಾಯಿ ಆಗಿದೆ. ನೋಡಿ, ನಾನೇ ಡಿಸೈನ್ ಮಾಡಿ ನಾನೇ ಸ್ಟಿಚ್ ಮಾಡಿ ಹಾಕಿರೋದ್ರಿಂದ ಇದೊಂದು ಒಂದು ಸಾವಿರ ರೂಪಾಯಿ ಡ್ರೆಸ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ ನಾನು. ಬೇರೆ ಹೊರಗಡೆ ತಗೊಳ್ಳೋದಾದರೆ ಈ ಸೆಟ್ಟಿಗೆ ನಾನೇ ಎಂಬ್ರಾಯ್ಡ್ರಿ ಮಾಡಿ ನಾನೇ ಸ್ಟಿಚ್ ಮಾಡಿರೋದ್ರಿಂದ ಆ ದುಡ್ಡನ್ನು ನಾನು ಉಳಿಸಿದ್ದೀನಿ ಅಂತ ಒಂದು ಖುಷಿ ಆಯಿತು. ನಾನು ನೆಕ್ಕಿಗೆ ಮಾಡಿರೋ ಡಿಸೈನ್ನ ಸ್ಲೀವ್ ತುದಿಗೆ ಹಾಗೆ ಬಾ ಇದು ಪ್ಯಾಂಟಿನ ತುದಿಗೂ ಇದೇ ಥರ ಡಿಸೈನ್ ಮಾಡಿ ಲೇಸ್ ಇಟ್ಟಿದ್ದೀನಿ, ಸೇಮ್ ಇದೇ ಥರನೇ. ಅದರದ್ದು ವೀಡಿಯೋ ಮಾಡಿಲ್ಲ ನಾನು, ನೆಕ್ಕಿಗೆ ಮಾತ್ರ ವೀಡಿಯೋ ಮಾಡಿದೆ ಎಂಬ್ರಾಯ್ಡ್ರಿ ಮಾಡೋದನ್ನು. ಸೇಮ್ ಇದೇ ಥರ ಸ್ಲೀವ್ ತುದಿಗೂ ಹಾಗೆ ಬಾಟಮ್ ತುದಿಗೂ ಮಾಡಿದ್ದೀನಿ, ಚೆನ್ನಾಗಿ ಬಂತು ನೋಡಿ. ಎಂಬ್ರಾಯ್ಡ್ರಿ ಮಿಷಿನ್ ತಗೊಂಡು ಫ್ಯಾಷನ್ ಔಟ್ ಆದರೆ ಏನು ಮಾಡೋದು ಅಂತ ಟೆನ್ಷನ್ ಇದ್ದರೆ ಈ ಥರನೂ ಮಾಡ್ಕೊಬೋದು. ನಮ್ಮ ಡ್ರೆಸ್ನ ನಾವೇ ಸ್ಟಿಚ್ ಮಾಡ್ಕೊಬೋದು. ಈ ಥರ ಸ್ಟಿಚ್ ಮಾಡಿದ್ದು ನೋಡಿದರೆ ಬೇರೆಯವರು ನಮಗೆ ಸ್ಟಿಚ್ ಮಾಡೋಕ್ಕೆ ಆರ್ಡರ್ ಕೊಡ್ತಾರೆ. ಎಂಬ್ರಾಯ್ಡ್ರಿ ಮಿಷಿನ್ ತಗೊಂಡಿದ್ದು ಯಾವತ್ತೂ ವೇಸ್ಟ್ ಆಗಲ್ಲ, ಏನಾದರೂ ಒಂದು ಯೂಸ್ ಆಗ್ತಾನೆ ಇರುತ್ತೆ. ಹಾಗೆ ನಾವು ಕಲ್ತಿರೋ ಕೆಲಸನೂ ಯಾವತ್ತೂ ವೇಸ್ಟ್ ಆಗಲ್ಲ, ಹೇಗೆ ಉಪಯೋಗಿಸ್ಬೇಕು ಅಂತ ನಾವು ಕಲ್ತ್ಕೊಬೇಕು ಅಲ್ವಾ ಫ್ರೆಂಡ್ಸ್? ಏನಂತೀರ ನೀವು ಇದಕ್ಕೆ? ತುಂಬ ಜನ ಎಂಬ್ರಾಯ್ಡ್ರಿ ಮಿಷಿನ್ ತಗೊಳ್ಳೋದ್ಕಿಂತ ಮುಂಚೆ ಒಂದೇ ಒಂದು ಯೋಚನೆ ಮಾಡೋದು, ಅದೇನೆಂದರೆ ಎಂಬ್ರಾಯ್ಡ್ರಿ ಇದು ಎಂಥ ಫ್ಯಾಷನ್ ಔಟ್ ಆದರೆ ಎಂಬ್ರಾಯ್ಡ್ರಿ ಮಿಷಿನೇ ವೇಸ್ಟಾಗಿ ಹೋಗುತ್ತೆ ಅಂತ. ಅದಕ್ಕೋಸ್ಕರ ತುಂಬ ಜನ ಮಿಷಿನೇ ತಗೊಳ್ಳಲ್ಲ, ಸುಮ್ಮನೆ ಬೇಡ ತಗೊಂಡು ಫ್ಯಾಷನ್ ಔಟ್ ಆಗಿಬಿಟ್ರೆ ಮಿಷಿನ್ ವೇಸ್ಟ್ ಆಗುತ್ತೆ ಅಂತ. ನಾವು ಅದನ್ನ ಈ ರೀತಿಯೂ ಯೂಸ್ ಮಾಡ್ಕೊಬೋದಲ್ವ? ಇವಾಗ ಈ ಮಿಷಿನ್ ತಗೊಂಡ್ರೆ ನಮಗೆ ಯಾವ ಥರ ನೆಕ್ ಬೇಕು, ಅದಕ್ಕೆ ಯಾವ ಥರ ಡಿಸೈನ್ ಬೇಕು, ಯಾವ್ದು ಬೇಕಾದರೂ ನಾ ನಮ್ಮ ಕೈಯಲ್ಲಿರುತ್ತೆ. ಇವಾಗ ನಾವು ಯಾವ ಥರ ಡಿಸೈನ್ ಬೇಕಾದರೂ ನಾವೇ ಅದನ್ನ ಕಲಿಯುವಾಗ ಕಷ್ಟ ಇರುತ್ತೆ, ಕಲ್ತಾದ್ಮೇಲೆ ಯಾವ ಥರ ಬೇಕಾದರೂ ನಾವು ಮಾಡ್ಬೋದಲ್ಲ. ಹಾಗಾಗಿ ಎಂಬ್ರಾಯ್ಡ್ರಿ ಮಿಷಿನ್ ಯಾವತ್ತೂ ವೇಸ್ಟ್ ಆಗಲ್ಲ, ಏನಾದರೂ ಒಂದು ಯೂಸ್ ಆಗ್ತಾ ಇರುತ್ತೆ. ಕಲಿಬೇಕು ಅನ್ನೋರು ಕಲೀರಿ ತಗೊಂಡು. ನಾನಿಲ್ಲಿ ಶುಗರ್ ಬೀಡ್ಸ್ನ ಎರಡೆರಡೇ ಬೀಡ್ಸ್ ಇಡ್ತಾ ಇದ್ದೀನಿ, ತುಂಬ ಜಾಸ್ತಿ ಇಟ್ ಇಡೋಕ್ಕೂ ಟೈಮ್ ಇರಲಿಲ್ಲ. ಬೇಗನೆ ಮಾರನೇ ದಿನವೇ ನನಗೆ ಈ ಡ್ರೆಸ್ ಹಾಕಬೇಕಿತ್ತು, ಯಾಕೆ ಅಂದರೆ ನನ್ನ ಬರ್ಡೇ ಇತ್ತು, ಅದಕ್ಕೋಸ್ಕರ ನಾನು ಡ್ರೆಸ್ ಹಾಕಬೇಕು ಅಂತ ಹೇಳ್ಬಿಟ್ಟು ಬೇಗ ಬೇಗನೆ ರೆಡಿ ಮಾಡ್ತಾ ಇದ್ದೆ. ಪಿಸ್ತಾ ಕಲರ್ ಪೀಸಿಗೆ ಆಫ್ ವೈಟ್ ಕಲರ್ ತುಂಬ ಮ್ಯಾಚ್ ಆಗ್ತಾ ಇದೆ ಅಲ್ವಾ? ನಾನು ವೇಲಿದೆ ಅನ್ನೋದಕ್ಕೋಸ್ಕರ ಆಫ್ ವೈಟ್ ಮಾಡಿದ್ದು, ಇಲ್ಲಾಂದರೆ ಬೇರೆ ಕಲರ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆಫ್ ವೈಟ್ ಹೇಗೆ ಕಾಣಿಸುತ್ತೆ ಏನೋ ಅಂತ ಡೌಟ್ ಇತ್ತು ನನಗೆ. ಮಾಡಿ ಆದಮೇಲೆ ನನಗೆ ತುಂಬಾ ಇಷ್ಟ ಆಯಿತು. ಆಫ್ ವೈಟ್ ತುಂಬಾ ಮ್ಯಾಚ್ ಆಗ್ತಾ ಇತ್ತು, ಅದಕ್ಕೋಸ್ಕರ ಖುಷಿ ಆಯಿತು ತುಂಬಾ.
ಹಾಗೆ ನಾನು ಡ್ರೆಸ್ಸಿಗೆ ಎಂಬ್ರಾಯ್ಡ್ರಿ ಮಾಡಿ ರೆಡಿ ಮಾಡಿದ್ದೆ ಇದೇ ಫಸ್ಟ್ ಟೈಮ್. ಎಲ್ಲ ಬ್ಲೌಸಿಗೆ ಎಂಬ್ರಾಯ್ಡ್ರಿ ಮಾಡಿ ಕೊಡ್ತಾ ಇದ್ದೆ, ನನ್ನ ಡ್ರೆಸ್ಸಿಗೆ ಎಂಬ್ರಾಯ್ಡ್ರಿ ಮಾಡಿ ಡಿಸೈನ್ ಮಾಡಬೇಕಂತ ಪ್ಲ್ಯಾನ್ ಹಾಕಿದ್ದೆ ಇದೇ ಫಸ್ಟ್ ಟೈಮು. ಇದೇ ಫಸ್ಟ್ ಟೈಮ್ ಟ್ರೈ ಮಾಡಿ ಚೆನ್ನಾಗಾಯಿತು. ಇನ್ನೂ ಒಂದು ಡ್ರೆಸ್ ಇದೇ ಥರ ಸ್ಟಿಚ್ ಮಾಡಬೇಕು ಅಂತ ಮನಸ್ಸಲ್ಲಿ ಅನ್ನಿಸ್ತು. ನಿಮಗೆ ಏನು ಅನ್ನಿಸ್ತು ಅಂತ ಪ್ಲೀಸ್ ಇಷ್ಟ ಆದರೆ ಕಮೆಂಟ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ನೋಡಿ, ಲಾಸ್ಟಿಗೆ ಈ ಥರ ಡಿಸೈನ್ ಬಂದಿದೆ, ಫುಲ್ ರೆಡಿಯಾಗಿದೆ ಇವಾಗ. ಇದೇ ಥರ ನಾನು ಸ್ಲೀವಿಗೆ ಮತ್ತು ಬಾಟಮ್ ತುದಿಗೂ ಇದೇ ಥರ ಡಿಸೈನ್ ಮಾಡಿದ್ದೆ. ಅದನ್ನ ನಾನು ವೀಡಿಯೋ ಮಾಡಲಿಲ್ಲ, ತುಂಬ ವೀಡಿಯೋ ಲೆಂತ್ ಆಗುತ್ತೆ. ಇದೇ ಡಿಸೈನ್ ಮಾಡಿದ್ದಲ್ವ, ಹಾಗಾಗಿ ವೀಡಿಯೋ ಏನು ಮಾಡಲಿಲ್ಲ. ನೋಡಿ, ಕೊನೆಗೆ ಈ ಥರ ಬಂದಿದೆ ಡಿಸೈನು. ಹೇಗೆ ಕಾಣಿಸ್ತಿದೆ ಅಂತ ಪ್ಲೀಸ್ ಒಂದು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಮುಂದೆ ಹೊಸ ವೀಡಿಯೋದೊಂದಿಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.